ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ದಾಳಿಗೆ ಸಂಬಂಧಪಟ್ಟ ಹಾಗೆ ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇದೆ. ಅದು ಯಾವ ದಾಳಿ ಅಂದ್ರೆ ಅಮೆರಿಕ venezuela ಮೇಲೆ ಮಾಡಿರುವಂತಹ ದಾಳಿ ಇದು. ಕೇವಲ ಒಂದು ಎರಡು ಗಂಟೆಯ ಸೇನಾ ಕಾರ್ಯಾಚರಣೆಯಲ್ಲಿ ಇಡೀ ದೇಶವನ್ನೇ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ಮಧ್ಯರಾತ್ರಿ ಆ ದೇಶದ ಅಧ್ಯಕ್ಷರ ಬೆಡ್ರೂಮ್ ಒಳಗಡೆ ನುಗ್ಗಿ ಅಮೆರಿಕ ಸೇನೆ ಅಧ್ಯಕ್ಷರನ್ನು ಹಾಗೆ ಅಧ್ಯಕ್ಷರ ಪತ್ನಿಯನ್ನ ಅಪಹರಿಸಿದೆ ಅಥವಾ ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಈ ದಾಳಿಗೆ ಸಂಬಂಧಪಟ್ಟ ಹಾಗೆ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆ ನಡೀತಾ ಇದೆ. ಹಾಗಾದ್ರೆ ದಾಳಿಯ ಉದ್ದೇಶ ಏನು? ಅಮೆರಿಕ ಏನ್ ಪ್ಲಾನ್ ಮಾಡ್ತಾ ಇದೆ? ಈ venezuela ಅಧ್ಯಕ್ಷ ಮಡುರೋ ಇವರನ್ನೇ ಅಪಹರಿಸಿರೋದು, ಆ ಮಡುರೋ ಯಾರು, ಅವ್ರ ಬಗ್ಗೆ ಏನು ಒಪಿನಿಯನ್ ಇತ್ತು ಆ ದೇಶದಲ್ಲಿ, ಎಲ್ಲ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಡೀಟೇಲ್ ಇದು. ಸಾಧ್ಯ ಆದ್ರೆ ಕೊನೆಯವರೆಗೂ ಕೂಡ ಈ ವಿಡಿಯೋವನ್ನ ಗಮನಿಸಿ. ಬಂಧುಗಳೇ, ಅಮೆರಿಕ ಯಾವ ರೀತಿಯಾಗಿ ವರ್ತಿಸುತ್ತೆ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಇಡೀ ಜಗತ್ತಿಗೆ ದೊಡ್ಡಣ್ಣನ ರೀತಿಯಾದಂತಹ ವರ್ತನೆ, ಇಡೀ ಜಗತ್ತಿನ ಮೇಲೆ ಆಗಾಗ ವಕ್ರ ಕಣ್ಣನ್ನ ಬೀರುವಂತಹ ರಾಷ್ಟ್ರ ಇದು. ಅದರಲ್ಲೂ ಕೂಡ ತನ್ನ ಅಕ್ಕಪಕ್ಕ ಇರುವಂತಹ ರಾಷ್ಟ್ರಗಳು ತನ್ನ ಕಪಿಮುಷ್ಟಿಯಲ್ಲಿ ಇರಬೇಕು ಅಥವಾ ತನ್ನ ನೆರಳು ಆ ದೇಶದ ಅಧಿಕಾರದ ಮೇಲೆ ಇರಬೇಕು ಅಂತ ಬಯಸುವಂತಹ ರಾಷ್ಟ್ರ ಅಂದ್ರೆ ಅಮೆರಿಕ. ಯಾರ್ಯಾರು ಮಾತು ಕೇಳ್ತಾರೆ ಅವರು ಸುದ್ದಿಗೆ ಹೋಗೋದಿಲ್ಲ, ಅವರು ತನ್ನ ದಾಸ್ಯದಲ್ಲಿ ಇರುವ ರೀತಿಯಲ್ಲಿ ಅಮೆರಿಕ ನೋಡ್ಕೊಳ್ಳುತ್ತೆ. ಯಾರಾದರೂ ತಿರುಗಿ ಬಿದ್ರು ಅಂತಾದ್ರೆ ಈ ರೀತಿಯಾಗಿ ಎಲ್ಲ ಅಂತಾರಾಷ್ಟ್ರೀಯ ನಿಯಮಗಳನ್ನು ಕೂಡ ಉಲ್ಲಂಘನೆ ಮಾಡಿ ಅವ್ರ ಮೇಲೆ ದಾಳಿಯನ್ನ ಮಾಡುತ್ತೆ. ಈಗ ಅಮೆರಿಕ ಮಾಡಿದ್ದೂ ಕೂಡ ಅದೇ. ಈ venezuela ವಿಚಾರಕ್ಕೆ ನಾವು ಬರೋದಾದ್ರೆ, ದಕ್ಷಿಣ ಅಮೆರಿಕದ ಏಳನೇ ಅತಿ ದೊಡ್ಡ ರಾಷ್ಟ್ರ, ಅಮೆರಿಕದಿಂದ ಹೆಚ್ಚು ಕಡಿಮೆ ಮೂರು ಸಾವಿರದ ಮುನ್ನೂರು ಕಿಲೋಮೀಟರ್ ದೂರದಲ್ಲಿದೆ. venezuela ಅಂದ್ರೆ ಎಲ್ರಿಗೂ ಕೂಡ ನೆನಪಾಗೋದು ಅಲ್ಲಿನ ತೈಲ ನಿಕ್ಷೇಪದ ಶ್ರೀಮಂತಿಕೆಗೆ ಸಂಬಂಧಪಟ್ಟ ಹಾಗೆ. ಅತಿ ಹೆಚ್ಚು ತೈಲ ನಿಕ್ಷೇಪವನ್ನು ಹೊಂದಿರುವಂತಹ ರಾಷ್ಟ್ರ, ಜಗತ್ತಿನ ಶೇಕಡ ಹದಿನೈದರಷ್ಟು ತೈಲ ನಿಕ್ಷೇಪದ ವಿಚಾರದಲ್ಲಿ ಅತಿ ಶ್ರೀಮಂತ ಅಂದ್ರೆ ಅದು venezuela. venezuela ಸದ್ಯದ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಒಂದು ಕಾಲದಲ್ಲಿ ಬಹಳ ಶ್ರೀಮಂತ ರಾಷ್ಟ್ರ, ಆದರೆ ಇವತ್ತು ಅಲ್ಲಿನ ಸರ್ವಾಧಿಕಾರಿಯ ಕಾರಣಕ್ಕಾಗಿಯೇ ಆ ರಾಷ್ಟ್ರದಲ್ಲಿ ತುಂಬಾ ಮಂದಿ ಒಂದು ಹೊತ್ತಿನ ಊಟಕ್ಕೂ ಕೂಡ ಪರದಾಡುವಂತ ಪರಿಸ್ಥಿತಿ ಇದೆ. ಅದ್ರ ಬಗ್ಗೆ ನಾನು ಆನಂತರ ಹೇಳ್ತಾ ಹೋಗ್ತೀನಿ. ಈಗ ಈ ದಾಳಿಯ ವಿಚಾರಕ್ಕೆ ಬರೋಣ. ಬಂಧುಗಳೇ, venezuela ಮೇಲೆ ಅಮೆರಿಕ ಕಣ್ಣು ಹಾಕಿ ಬಹಳ ದಿನಗಳಾಗಿತ್ತು. ಈ ಹಿಂದೆಯೂ ಕೂಡ ಒಂದು ದಾಳಿಯನ್ನು ಕೂಡ ಮಾಡಿತ್ತು. ಅದಾದ ಬಳಿಕ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ರು venezuela ಮೇಲೆ ಯಾವಾಗ ಬೇಕಾದರೂ ದಾಳಿ ಆಗಬಹುದು ಎನ್ನುವ ರೀತಿಯಲ್ಲಿ. ಆ ದೇಶದ ಅಧ್ಯಕ್ಷನಿಗೂ ಕೂಡ ಆ ನಿರೀಕ್ಷೆ ಇತ್ತು. ಆ ಕಾರಣಕ್ಕಾಗಿಯೇ ಚೀನಾ ಸೇರಿದಂತೆ ರಷ್ಯಾ ಇವರೆಲ್ಲರ ಬೆಂಬಲವನ್ನ venezuela ನಿರೀಕ್ಷೆ ಮಾಡ್ತಾ ಇತ್ತು, ಅವರಿಂದ ಏನಾದರೂ ನಮಗೆ ಬೆಂಬಲ ಸಿಗಬಹುದು ಎನ್ನುವಂಥ ರೀತಿಯಲ್ಲಿ. ಹೀಗಿದ್ದಾಗಲೇ ಅಮೆರಿಕ ಹೆಚ್ಚು ಕಡಿಮೆ ಒಂದು ವಾರದಿಂದ ದಾಳಿಗೆ ತಯಾರಿಯನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಳ್ಳುತ್ತಂತೆ. ಒಂದು ತಿಂಗಳಿಂದ ಕಂಪ್ಲೀಟ್ ಆಗಿ ಎಲ್ಲ ತಯಾರಿ ಆರಂಭ ಆಗಿತ್ತು. ಆದ್ರೆ ಒಂದು ವಾರದಿಂದ ಯಾವಾಗ ಬೇಕಾದರೂ ದಾಳಿ ಆಗಬಹುದು ಎನ್ನುವಂತ ಸ್ಥಿತಿಯಲ್ಲಿ ಅಮೆರಿಕದ ಸೇನೆಯಲ್ಲಿಯೇ ಬಲಿಷ್ಠ ಅಂದ್ರೆ ಒಂದು ಪಡೆ ಇದೆ, ಅದನ್ನ ಬಹಳ ಬಲಿಷ್ಠ ಪಡೆ ಅಂತ ಕರಿತೀವಿ, ಡೆಲ್ಟಾ ಫೋರ್ಸ್ ಅಂತೇಳಿ. ಆ ಡೆಲ್ಟಾ ಫೋರ್ಸ್ ಈ ದಾಳಿಗೆ ರೆಡಿ ಆಗಿತ್ತು. ಅಂತಿಮವಾಗಿ ಯುದ್ಧ ವಿಮಾನಗಳನ್ನು ರೆಡಿ ಮಾಡ್ಕೊಳ್ಳಲಾಗಿತ್ತು, ಡ್ರೋನ್ಗಳು, ಹೆಲಿಕಾಪ್ಟರ್ಗಳು ಇವುಗಳನ್ನು ರೆಡಿ ಮಾಡ್ಕೊಳ್ಳಲಾಗಿತ್ತು. ವಾಯುದಾಳಿ ಜೊತೆಗೆ ಭೂ ಭೂಸೇನೆಯ ಮೂಲಕ ಭೂದಾಳಿ, ನೌಕಾಪಡೆಯ ಮೂಲಕ ಅಲ್ಲೂ ಕೂಡ ದಾಳಿ, ಇದೆಲ್ಲದಕ್ಕೂ ಕೂಡ ಪ್ಲಾನನ್ನ ಮಾಡಿಕೊಂಡ್ರು. ಅಂತಿಮವಾಗಿ ಇಡೀ ದೇಶವನ್ನ ಶುಕ್ರವಾರ ರಾತ್ರಿಯ ಸಂದರ್ಭದಲ್ಲಿ ಸುತ್ತುವರಿಯಲಾಯಿತು. ನೌಕಾಪಡೆ, ಭೂಸೇನೆ, ವಾಯುಪಡೆ ಎಲ್ಲವೂ ಕೂಡ ಸುತ್ತುವರಿಯುತ್ತವೆ. ಅಂತಿಮವಾಗಿ ಈ ಯುದ್ಧ ವಿಮಾನಗಳ ಮೂಲಕ ಏಳು ಕಡೆಗಳಲ್ಲಿ ಬಾಂಬನ್ನು ಹಾಕಲಾಗುತ್ತೆ, ಅಂದ್ರೆ ಏರ್ ಸ್ಟ್ರೈಕ್ ಅನ್ನ ಮಾಡಲಾಗುತ್ತೆ. ಈ ಏರ್ ಸ್ಟ್ರೈಕ್ ನಲ್ಲಿ ನಲವತ್ತು ಮಂದಿ ಸಾವನ್ನಪ್ಪಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಈ ವೆನೆಜುವೆಲಾದ ಆಯುಧಾಗಾರಗಳು ಎಲ್ಲಿದ್ದಾವೆ, ಶಸ್ತ್ರಾಸ್ತ್ರಗಳನ್ನು ಎಲ್ಲಿಟ್ಟಿದ್ದಾರೆ, ಅವುಗಳನ್ನು ಕೂಡ ಕಂಪ್ಲೀಟ್ ಆಗಿ ಬ್ಲಾಸ್ಟ್ ಮಾಡುವಂತ ಕೆಲಸವನ್ನ ಮಾಡಲಾಯಿತು. ಈ ಮೂಲಕ ಕೆಲವೇ ಕೆಲವು ಗಂಟೆಯಲ್ಲಿ ಇಡೀ ವೆನೆಜುವೆಲಾವನ್ನೇ ತನ್ನ ವಶಕ್ಕೆ ಅಮೆರಿಕ ಸೇನೆ ತೆಗೆದುಕೊಳ್ಳುತ್ತೆ. ವೆನೆಜುವೆಲಾದಿಂದ ಪ್ರತಿಕ್ರಿಯೆ ಬರಲಿಲ್ವಾ? ಬಂತು. ಅವರ ಸೇನೆಯೂ ಕೂಡ ಮರುದಾಳಿಗೆ ಪ್ರಯತ್ನವನ್ನ ಪಡ್ತು. ಆದ್ರೆ ಅಮೆರಿಕ ಸೇನೆಗೆ ಯಾವುದೇ ಹಾನಿ ಆಗಲಿಲ್ಲ. ಒಂದು ಹೆಲಿಕಾಪ್ಟರ್ ಮಾತ್ರ ಡ್ಯಾಮೇಜ್ ಆಯಿತು. ಅಂದ್ರೆ ಅಮೆರಿಕ ತುಂಬಾ ಬಲಿಷ್ಠವಾದಂಥ ಸೇನೆಯನ್ನ ಹೊಂದಿದೆ. ಅಮೆರಿಕ ಸೇನೆಗೆ ಹೋಲಿಸ್ಕೊಂಡ್ರೆ venezuela ಸೇನೆ ಏನು ಅಂದ್ರೆ ಏನೂ ಇಲ್ಲ. ಯಾವುದೇ ಕಾರಣಕ್ಕೂ ಪ್ರತಿಕ್ರಿಯೆಯನ್ನು ಕೂಡ ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಯಿತು. ಅಂತಿಮವಾಗಿ venezuela ಅಧ್ಯಕ್ಷರ ಬೆಡ್ರೂಮ್ ಒಳಗಡೆ ಅಮೆರಿಕ ಸೇನೆ ಇದ್ದಕ್ಕಿದ್ದ ಹಾಗೆ ನುಗ್ಗುತ್ತೆ. ಮಧ್ಯರಾತ್ರಿ ಅಥವಾ ನಸುಕಿನ ಜಾವ ಎರಡು ಮೂವತ್ತರ ಸುಮಾರಿಗೆ ಅಲ್ಲಿನ ಅಧ್ಯಕ್ಷರಾಗಿರುವಂತಹ ಮಡುರೋ ಮೊದಲೇ ನಿರೀಕ್ಷೆ ಮಾಡಿದ್ರು ಅಂತ ಕಾಣುತ್ತೆ. ಮಡುರೋ ಅದೇ ರೀತಿಯಾಗಿ ಅವರ ಪತ್ನಿ ಇಬ್ಬರನ್ನೂ ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗುತ್ತೆ. ಅವರಿಬ್ಬರನ್ನೂ ಕೂಡ ಕರ್ಕೊಂಡು ಬಂದು ನೌಕಾಪಡೆಯ ಮೂಲಕ ಅವರನ್ನ ಸೀದಾ ಅಮೆರಿಕಾಗೆ ಕರ್ಕೊಂಡು ಹೋಗಲಾಗುತ್ತೆ. ಗಂಡ ಹೆಂಡತಿ ಇಬ್ಬರನ್ನೂ ಕೂಡ ಇದೀಗ ಅಪಹರಿಸಲಾಗಿದೆ. ಮಡುರೋ ಅದೇ ರೀತಿಯಾಗಿ ಸಿಲಿಯಾ ಇಬ್ಬರನ್ನೂ ಕೂಡ. ಈಗ ಅಮೆರಿಕ ಏನು ಹೇಳ್ತಾ ಇದೆ, ನಾವು ಈ ದಾಳಿಯನ್ನ ಮಾಡೋದಕ್ಕೆ ಪ್ರಮುಖವಾದಂತಹ ಕಾರಣ ಅವರು ಡ್ರಗ್ಸ್ಗೆ ವಿಪರೀತ ಸಪೋರ್ಟ್ ಮಾಡ್ತಾ ಇದ್ರು. ಈ ಡ್ರಗ್ಸ್ ಮಾಫಿಯಾದಲ್ಲಿ ಸ್ವತಃ ಅಧ್ಯಕ್ಷರೇ ಭಾಗಿ ಆಗಿಬಿಟ್ಟಿದ್ರು. ಈ ಡ್ರಗ್ಸ್ ಮಾಫಿಯಾದಿಂದ ಅಮೆರಿಕ ವಿಪರೀತ ಸಮಸ್ಯೆ ಆಗ್ತಾ ಇತ್ತು. ಅಮೆರಿಕ ಯುವಕರನ್ನು ಕೂಡ ಹಾಳು ಮಾಡ್ತಾ ಇದ್ರು. ಈ ಡ್ರಗ್ಸ್ ಇಂದಾಗಿ ಮುಳುಗ್ ಹೋಗಿಬಿಟ್ಟಿದೆ ಈ venezuela. ಈ ಮಡುರೋ ಸರ್ವಾಧಿಕಾರಿತನದಿಂದಾಗಿ ಇಡೀ ಮಡುರೋನೇ ಹಾಳಾಗ್ತಿದೆ. ನಾವು ಹೊಸ ಹೊಸ ದೇಶವನ್ನ ಕಟ್ಟಲೇಬೇಕಾದಂತ ಅನಿವಾರ್ಯತೆ ಇತ್ತು. ಹೀಗಾಗಿ ಮಡುರೋನ್ನ ಎಳ್ಕೊಂಡು ಬಂದಿದ್ದೇವೆ. ನಾರ್ಕೋ ಟೆರರಿಸಂನ ಇದರಲ್ಲಿ ಅಪ ಅಪರಾಧದ ಅಡಿಯಲ್ಲಿ ನಮ್ಮ ಕೋರ್ಟ್ನಲ್ಲಿ ಅವರ ವಿಚಾರಣೆಯನ್ನ ಮಾಡಲಾಗುತ್ತೆ ಎನ್ನುವ ರೀತಿಯಲ್ಲಿ ಅಮೆರಿಕ ಇದೀಗ ಹೇಳ್ತಾರೆ. ಜೊತೆಗೆ donald trump ಘೋಷಣೆ ಮಾಡಿದ್ದಾರೆ, ವೆನೆಜುವೆಲಾವನ್ನ ಸದ್ಯಕ್ಕೆ ನಾವು ಯಾರಿಗೂ ಬಿಟ್ಕೊಡೋದಿಲ್ಲ, ನಾವೇ ಅದರ ಆಡಳಿತವನ್ನ ನೋಡಿಕೊಳ್ತೇವೆ, ಅಲ್ಲಿನ ತೈಲ ನಿಕ್ಷೇಪಗಳ ವಿಚಾರದಲ್ಲೂ ಕೂಡ ಕಂಪ್ಲೀಟ್ ನಾವೇ ಹೋಲ್ಡ್ ಅನ್ನ ಇಟ್ಕೊಳ್ತೇವೆ, ಅಮೆರಿಕದ ಕಂಪನಿಗಳು ವ್ಯಾಪಾರವನ್ನ ಮಾಡ್ತಾವೆ ಎನ್ನುವ ರೀತಿಯಲ್ಲಿ ಇದೀಗ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಮಡುರೋ ಕಥೆ ಏನು ಅಂದ್ರೆ, ನನ್ನ ಪ್ರಕಾರ ಅವರು ಅಮೆರಿಕದಲ್ಲೇ ಇರಬೇಕಾಗಬಹುದು. ಅಂದ್ರೆ ನಿರಂತರವಾಗಿ ಅಮೆರಿಕದಲ್ಲೇ ಕಾಲ ಕಳೆಯುವಂಥ ಪರಿಸ್ಥಿತಿ, ಅಂದ್ರೆ ಅಲ್ಲಿನ ಜೈಲಿನಲ್ಲೇ ಕೊಳೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಹುದು ಅಂತ ಅನ್ಸತ್ತೆ. ಈ ಹಿಂದೆ ಬೇರೆ ಬೇರೆ ರಾಷ್ಟ್ರಗಳ ಅಧ್ಯಕ್ಷರಿಗೂ ಕೂಡ ಅಮೆರಿಕ ಹೀಗೆ ಮಾಡಿತ್ತು. ಮಡುರೋ ಪರಿಸ್ಥಿತಿಯು ಕೂಡ ಹಾಗೆ ಆಗಬಹುದು ಅನ್ಸತ್ತೆ. ಹಾಗಾದ್ರೆ ಅಸಲಿ ಕಾರಣ ಏನು, ದಾಳಿಗೆ ಅಸಲಿ ಕಾರಣ ಏನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಒಂದು, ಅಮೆರಿಕ ಅಲ್ಲಿನ ತೈಲ ನಿಕ್ಷೇಪಗಳ ಮೇಲೆ ವಿಪರೀತ ಕಣ್ಣನ್ನು ಇಟ್ಟಿತ್ತು.
ಅಲ್ಲಿನ ತೈಲ ನಿಕ್ಷೇಪಗಳು ಸಿಕ್ಕರೆ ಅಮೆರಿಕ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ, ಅಮೆರಿಕ ಇನ್ನಷ್ಟು ಶ್ರೀಮಂತ ಆಗುತ್ತೆ. ಆದರೆ ಹಿಂದೆ ಮಡುರೋ ಏನು ಮಾಡ್ತಾ ಇದ್ರು, ಅಮೆರಿಕಾಗೆ ಸೊಪ್ಪು ಹಾಕ್ತಾ ಇರಲಿಲ್ಲ, ಅಮೆರಿಕವನ್ನು ಸಂಪೂರ್ಣ ದೂರ ಇಟ್ಟಿದ್ರು, ಅಮೆರಿಕ ಕಂಪನಿಗಳನ್ನು ಕೂಡ ಹತ್ರ ಸೇರಿಸ್ತಾ ಇರಲಿಲ್ಲ. ಅಮೆರಿಕ ವಿರೋಧಿ ರಾಷ್ಟ್ರಗಳು ಯಾವ್ದಾವಿದ್ದಾವೆ, ರಷ್ಯಾ, ಚೀನಾ, ಇರಾಕ್ ಇಂತಹ ರಾಷ್ಟ್ರಗಳಿಗೆ ಬಹಳ ಹತ್ರ ಆಗಿಬಿಟ್ಟಿದ್ರು ಮಡುರೋ. ಜೊತೆಗೆ ಅಮೆರಿಕವನ್ನ ಎಷ್ಟರ ಮಟ್ಟಿಗೆ ದೂರ ಇಟ್ಟು ಬಿಟ್ಟಿದ್ರು ಅಂದ್ರೆ ಅಮೆರಿಕದ ಯಾವುದೇ ಮಾತುಗಳಿಗೂ ಕೂಡ ಅವರು ಒಂದು ಕೇರೆ ಮಾಡ್ತಾ ಇರಲಿಲ್ಲ ಮಡುರೋ. ಎಲ್ಲ ಕಾರಣಗಳಿಗಾಗಿ ಅಮೆರಿಕ ಇದೀಗ ದಾಳಿಯನ್ನ ಮಾಡಿದೆ. ಒಂದು ರಾಷ್ಟ್ರವನ್ನ ವಶಕ್ಕೆ ತೆಗೆದುಕೊಂಡು ಅಲ್ಲಿನ ತೈಲ ನಿಕ್ಷೇಪವನ್ನು ಸಂಪೂರ್ಣವಾಗಿ ಬಳಸಿಕೊಂಡು ಮುಂದಿನ ದಿನಗಳಲ್ಲಿ ತಾವು ಹೇಳಿದಂಥವರನ್ನ ಅಧಿಕಾರದಲ್ಲಿ ಕೂರಿಸಿ ಆ ರಾಷ್ಟ್ರದ ಮೇಲೆ ಕಂಪ್ಲೀಟ್ ಆಗಿ ಹಕ್ಕು ಸಾಧಿಸುವಂತ ಪ್ರಯತ್ನವನ್ನ ಇದೀಗ donald trump ಮಾಡ್ತಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಜಗತ್ತಿನಾದ್ಯಂತ ಇದಕ್ಕೆ ಆಕ್ಷೇಪ ವ್ಯಕ್ತವಾಗ್ತಿದೆ. ಕೆಲವೇ ಕೆಲವು ರಾಷ್ಟ್ರಗಳು ಇದನ್ನು ಬೆಂಬಲಿಸಿದ್ದಾವೆ. ಇನ್ನು ರಷ್ಯಾ, ಚೀನಾ ವಿರೋಧವನ್ನು ವ್ಯಕ್ತಪಡಿಸಿದ್ದಾವೆ. ವಿಶ್ವಸಂಸ್ಥೆಯು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಖಂಡನೆಯನ್ನ ವ್ಯಕ್ತಪಡಿಸಿದೆ. ಜೊತೆಗೆ ಒಂದು ದೇಶದ ಸಾರ್ವಭೌಮತೆಯ ಮೇಲೆ ದಾಳಿ ಎನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿನ ದೇ ಅಧ್ಯಕ್ಷ ಏನೇ ತಪ್ಪನ್ನ ಮಾಡಿರಲಿ ಅದು ಆ ದೇಶಕ್ಕೆ ಬಿಟ್ಟಂತ ವಿಚಾರ. ಇನ್ನೊಂದು ದೇಶದ ವಿಚಾರದಲ್ಲಿ ಹೀಗೆ ಮೂಗು ತೂರಿಸೋದು, ಆ ದೇಶದ ಒಳಗಡೆ ನುಗ್ಗಿ ಅಧ್ಯಕ್ಷರನ್ನೇ ಎತ್ಕೊಂಡು ಹೋಗೋದಂದ್ರೆ ಏನ್ ಕತೆ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಮಂದಿ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಶ್ವಸಂಸ್ಥೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾಳೆ ಸಭೆ ನಡೆಯುವಂತ ಸಾಧ್ಯತೆ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಇದು ಆಗಿರುವಂತ ಬೆಳವಣಿಗೆ. ಹಾಗಾದ್ರೆ ಈ ಮಡುರೋ ಯಾರು ಅನ್ನೋದನ್ನ ಗಮನಿಸ್ತಾ ಹೋಗಬೇಕಾಗತ್ತೆ. ಹಾಗಾದ್ರೆ ಮಡುರೋ ಅದ್ಭುತ ವ್ಯಕ್ತಿಯ? ಅಲ್ವೇ ಅಲ್ಲ. ಈ ಮಡುರೋ ಮುಂಚೆ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿದಂಥವ್ರು, ಬಸ್ ಡ್ರೈವರ್ ಆಗಿದ್ರು. ಅದಾದ ಬಳಿಕ ಯೂನಿಯನ್ ಲೀಡರ್ ಆಗ್ತಾರೆ. ಅದಾದ ನಂತರ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರೆ. ರಾಜಕಾರಣದಲ್ಲಿ ಒಂದೊಂದೇ ಹೆಜ್ಜೆಯನ್ನ ಇಟ್ಟು ಮುಂದೆ ಬರ್ತಾರೆ. ಅಂತಿಮವಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ ಅಧ್ಯಕ್ಷ ಸ್ಥಾನ ಸಿಗುತ್ತೆ. ಅವರು ಅಧ್ಯಕ್ಷರಾದ ಬಳಿಕ ಇಲ್ಲಿವರೆಗೂ ಕೂಡ ಅವರೇ ಅಧ್ಯಕ್ಷರು. ಸರ್ವಾಧಿಕಾರಿ ಧೋರಣೆ ಅಂದ್ರೆ ಅಲ್ಲಿ ಚುನಾವಣೆ ನಡೆಯೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಿಲ್ಲ, ಅಥವಾ ಅಕ್ರಮ ಚುನಾವಣೆಗಳ ಮೂಲಕ ಅವರು ಮತ್ತೆ ಮತ್ತೆ ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಇದನ್ನ ವಿರೋಧಿಸಿಯೇ ಮರಿಯಾ ಅನ್ನುವಂಥ ವಿಪಕ್ಷ ನಾಯಕಿ ಹೋರಾಟವನ್ನ ಮಾಡಿದ್ರು. ಆ ಕಾರಣಕ್ಕಾಗಿ ಇತ್ತೀಚೆಗೆ ಅವರಿಗೆ ಶಾಂತಿ ನೊಬೆಲ್ ಸಿಕ್ಕಿತ್ತು. donald trump ಆಪೋಸಿಟ್ ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು. ಇದನ್ನೇ ವಿರೋಧಿಸಿದ್ದವರು ಅಲ್ಲಿನ ಸರ್ವಾಧಿಕಾರವನ್ನ. ಅದರಲ್ಲೂ ಕೂಡ ಮಡುರೋ ಅಧಿಕಾರಕ್ಕೆ ಬಂದ ಬಳಿಕ ಈ ಸೋಷಿಯಲಿಸಂ ಸೋಷಿಯಲಿಸಂ ಅನ್ನ ಅಳವಡಿಸ್ಕೊಂಡು ಬಿಡ್ತಾರೆ. ಅಂದ್ರೆ ಜನರಿಗೆ ಫ್ರೀ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ವಿಪರೀತ ಫ್ರೀ ಅಂತ ಆದಾಗ ಆರ್ಥಿಕತೆ ಹಳ್ಳ ಹಿಡಿದು ಬಿಡುತ್ತೆ. ಆರ್ಥಿಕತೆ ಹಳ್ಳ ಹಿಡಿದಾಗ ದೇಶ ದಿವಾಳಿತನವನ್ನ ಎದುರಿಸುವಂತ ಪರಿಸ್ಥಿತಿ, ಹೊತ್ತಿನ ಊಟಕ್ಕೂ ಕೂಡ ಜನ ಒದ್ದಾಡ್ತಿದ್ದಾರೆ, ನಿರುದ್ಯೋಗ ಸಮಸ್ಯೆ, ಹೀಗೆ ನಾನಾ ರೀತಿಯ ಸಮಸ್ಯೆ ತಾಂಡವಾಡ್ತಾ ಇದೆ. ಶ್ರೀಮಂತ ರಾಷ್ಟ್ರ, ವಿಪರೀತ ತೈಲ ನಿಕ್ಷೇಪ ಇದೆ, ಅದರ ಸರಿಯಾದ ಆಡಳಿತ ಇಲ್ಲದಂತ ಕಾರಣಕ್ಕಾಗಿ ದೇಶ ಇವತ್ತು ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಮಡುರೋ ನ್ಯಾಯಾಂಗ ವ್ಯವಸ್ಥೆಯಿಂದ ಹಿಡಿದು ಎಲ್ಲವನ್ನೂ ಕೂಡ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ರು. ಅಲ್ಲಿ ಜನ ಉಸಿರೆತ್ತೋದಿಕ್ಕೂ ಕೂಡ ಅವಕಾಶ ಇಲ್ಲ. ಅಷ್ಟರ ಮಟ್ಟಿಗೆ ಇಡೀ ದೇಶದ ಮೇಲೆ ಒಂದು ರೀತಿಯಲ್ಲಿ ತನ್ನ ಹಿಡಿತವನ್ನ ಸಾಧಿಸ್ಕೊಂಡು ಬಿಟ್ಟಿದ್ರು. ಸರ್ವಾಧಿಕಾರಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅವ್ರ ವಿರುದ್ಧ ಹೋರಾಟ ನಡೀತಾ ಇತ್ತು. ಯಾವುದೇ ಹೋರಾಟ ನಡೆದ್ರೂ ಕೂಡ ಆ ಹೋರಾಟವನ್ನೇ ಹತ್ತಿಕ್ಕುವಂತ ಕೆಲಸವನ್ನ ಮಡುರೋ ಮಾಡ್ಕೊಂಡು ಹೋಗ್ತಾ ಇದ್ರು. ಅಮೆರಿಕಾಗೆ ಅದೊಂದು ನೆಪ ಸಿಕ್ಕಂತಾಯ್ತು. ಅಂದ್ರೆ ಮಡುರೋ ಸರ್ವಾಧಿಕಾರ ಧೋರಣೆ ಜೊತೆಗೆ ಡ್ರಗ್ಸ್ ಮಾಫಿಯಾವು ಕೂಡ ವಿಪರೀತ ಆಗಿಬಿಟ್ಟಿತ್ತು. ಎಲ್ಲ ಕಾರಣಕ್ಕಾಗಿ ಇದೀಗ ಅಮೆರಿಕ venezuelaವನ್ನೇ ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಇಲ್ಲಿ ಮುಗಿತಾ ಇಲ್ಲ, ಇದಾದ ನಂತರ ಇನ್ನೊಂದು ರಾಷ್ಟ್ರದ ಮೇಲೆ ಅಮೆರಿಕ ಕಣ್ಣು ಹಾಕುತ್ತೆ. ಬಂಧುಗಳೇ, ಒಟ್ಟಾರೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.